ಅವನ್ ಡ್ರೈವರಾ, ಇವನ್ ಡ್ರೈವರಾ, ಯಾರು ಡ್ರೈವರ್ ಯಾರು ಡ್ರೈವರ್ ನನಗೆ ಗೊತ್ತಿಲ್ಲ. Because daily ಒಬ್ಬೊಬ್ಬರು ಡ್ರೈವರ್ ಜೊತೆ ಹೋಗ್ತಾ ಇರ್ತೀನಿ, ಕ್ಯಾಬಲ್ಲಿ ಹೋಗ್ತಾ ಇರ್ತೀನಿ. ಸೊ ಓಕೆ, ಮತ್ತೊಮ್ಮೆ ನಿಮ್ಮೆಲ್ರಿಗೂ ಗಿಲಿಗಿಲಿ ಪಾಲಿಟಿಕ್ಸ್ ಪತಿಗೆ ಸ್ವಾಗತ ಸುಸ್ವಾಗತ. ಮೈ ಗಾಡ್, ಎಲ್ಲರೂ ಓಡೋಗಿ ಓಡೋಗಿ. ಯಾಕೆ ಹೇಗೆ ಹೇಳ್ತಾ ಇದ್ದೀನಿ? Because ಹುಲಿ ಬರ್ತಾ ಇದೆ, ಕಾಡಿಂದ ಅಲ್ಲ, ನಾಡಿಂದ ಅಲ್ಲ, ಝೂಯಿಂದ ಅಲ್ಲ, ಬನ್ನೇರ್ ಘಟ್ಟದಿಂದ ಅಲ್ಲ, ಬರ್ತಾ ಇರೋದು ಉತ್ತರ ಕರ್ನಾಟಕದ ಹುಲಿ. So let us welcome Yatnesh sir. ಹೇ, ಸಂಜೆ ಕೆಂಪಾದಾಗ, ಸೂರ್ಯ ಕೆಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಆ ಚಾಂದಿನಿ.
ನೋಡುವ, ಕತ್ತಲಾಗೋದು ಬೇಡ, ಮತ್ತೊಂದಾಗೋದು ಬೇಡ. ನಾನು ಕುಂದಿರ್ತೀನಿ, ಪ್ರಶ್ನೆ ಕೇಳ, ಉತ್ತರ ಹೇಳ್ತೀನಿ.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್. ಸರ್ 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 ಎಂದ್ರೆ ಏನಾದರೂ ನೀವು ರಿಯಾಕ್ಟ್ ಮಾಡಿ. ನಾನು ನಿಮಗೆ ಸರ್ ಅಂತ ನಾಲ್ಕು ಸಲ ಕೂಗ್ತಾ ಇದ್ದೀನಿ, ನೀವು ರಿಯಾಕ್ಟ್ ಮಾಡ್ತಾರಲ್ಲ ನನಗೆ
ಏ ನಾನು ರಿಯಾಕ್ಟ್ ಮಾಡೋಣ ಮನುಷ್ಯ ಅಲ್ರಿ.
ಅಲ್ವಾ? Okay fine.
ಯಾಕಂದ್ರೆ ನಿಮ್ಮದು ಹೊಸ ವರ್ಷ ಅಲ್ವೇ ಇಲ್ಲ ನಂದಿದ್ದು. ಹೊಸ ವರ್ಷ ನಮ್ಗೆ ಉಗಾದಿ ಹಬ್ಬ, ಯುಗಾದಿ ಹಬ್ಬ ಬರ್ತೈತಲ್ರಿ, ಅದು ನಮ್ಮ ಹೊಸ ವರ್ಷ.
Okay sir, two thousand twenty four ಹೇಗಿತ್ತು ನಿಮಗೆ?
ಏ ನೋಡುವ, ಟ್ವೆಂಟಿ ಫೋರು ನಾವು ಮುಖ್ಯಮಂತ್ರಿ ಆಗಬೇಕಾಗಿದ್ದವರು. ಕೆಲವು ಪರಮ ಪೂಜ್ಯ ಫಾದರ್ ಆ್ಯಂಡ್ ಸನ್ ಅವರಿಂದ ಏನೋ ಒಂದು ಷಡ್ಯಂತ್ರ ಆಗಿರ್ಬೋದೇನೋ, ನಮ್ಗೆ ಯಾವುದೇ ರೀತಿಯಾದಂಥ ಪೋಸ್ಟ್ಗಳು ಸಿಕ್ಕಿಲ್ಲ.
ಹ್ಞೂ
ಇದನ್ನು ನಾನು ಹೇಳಬಲ್ಲೆ.
ಓಕೆ ಸರ್, ಈ ಸರಿ ನಿಮಗೆ ಸಮಸ್ಯೆ.
ನಾವು ಸಿ ನಾವು ಸಿ ಎಮ್ ಕ್ಯಾಂಡಿಡೇಟ್, ನಾವು ಅಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿ ನಿನ್ನೆ ಮೊನ್ನೆ ಬಂದ ಹುಡುಗನ ಮುಂದೆ ನಾವು ಯಾಕೆ ನಿಲ್ಲಬೇಕು?
ಹ್ಞೂ ಸರ್, ಇದು ನೆಕ್ಸ್ಟ್ ನಾವು ಡೀಪ್ ಡಿಸ್ಕಷನ್ ಅಂತ ಇನ್ನೊಂದು ಕಾರ್ಯಕ್ರಮನ ಮಾಡ್ತೀವಿ.
ಹಾಂ, ಅಲ್ಲವ, ಸಮಯ ಆಗ್ತೈತೆ.
ಅದರಲ್ಲಿ ನಿಮ್ಮ ಬಗ್ಗೆ ನಿಮ್ಮದೆಲ್ಲ ಕತೆ ಪುರಾಣ ಎಲ್ಲ ಅದರಲ್ಲಿ ನಾವು ಕೇಳೋಣ. ಇವಾಗ ನಾವು ನಿಮಗೆ ಕೋಟಿಪತಿ, what is that, politics ಪತಿ ಪಾಲಿಟಿಕ್ಸ್ ಪತಿ ಆಟಕ್ಕೆ ನಾವು ನಿಮಗೆ ಕರೆದಿದ್ದೀವಿ. ಇವಾಗ ಆಟ ಆಡೋಣ ಸರ್ ನಾವು.
ಅದೇನು ಆಟ ಆಡ್ಲಿಕ್ಕತ್ತಿರೋ ಮಾಟ ಮಾಡ್ಲಿಕ್ಕತ್ತಿರೋ ಒಂದು ಗೊತ್ತಿಲ್ಲ.
ಥೂ ನೋ, ಆಟ ಆಟ
ಆಯ್ತು, ಹಾಡ್ಸ್ರವ.
ಸರ್. ನಾನಿವಾಗ ನಿಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹೇಳ್ತೀನಿ ಅಂತ ಅನ್ಕೊಳ್ತಾ ಇದ್ದೀನಿ, ಬಟ್ ನಿಮಗೆಲ್ಲ ಗೊತ್ತಿರುತ್ತೆ ಅಂತಲೂ ಅನ್ಕೊಳ್ತಾ ಇದ್ದೀನಿ. Because ನೀವೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಿರ್ತೀರಾ ಅಂತಲೂ ಅನ್ಕೊಳ್ತಾ ಇದ್ದೀನಿ. ನಿಮಗೆ ಹೇಳಲ್ಲ,
ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ನಮ್ಮ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಮಂದಿಗೆ ಬೇಡ.
ಬೇಡ,
ನಾವು ಫಾಲೋ ಅಪ್ ಮಾಡೋ ಜನ.
ಡೈರೆಕ್ಟ್ ಇವಾಗ ಹೋಗ್ತಾ ಇದ್ದೀನಿ ನಾನು.
ಡೈರೆಕ್ಟ್ ಪ್ರಶ್ನೆ
ಎಸ್ ಶಾಂತಪ್ಪ, ಮೊದಲನೆಯ ಪ್ರಶ್ನೆಯನ್ನ ನನ್ನ ಲ್ಯಾಪ್ಟಾಪ್ ಒಳಗೆ ಒಂದು ಸ್ವಲ್ಪ ಹಾಕು, ಇಲ್ಲ ಅಂತ ನಾನು ನಿಂಗೆ ಒಂದು ನಾಲ್ಕು ಹಾಕ್ತೀನಿ. ಸರ್, ನಿಮ್ಮ ಮೊದಲನೇ ಪ್ರಶ್ನೆ ಈ ಥರ ಇದೆ.
ಹೇಳ್ತೀನಿ. ಹಾಂ, ಹೇಳ್ಬ ಹೇಳ್ಬ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಉಪಚುನಾವಣೆಯಲ್ಲಿ ಹೂ ಪಕ್ಷದ ಸೋಲಿಗೆ ಕಾರಣ ಯಾರು?
ನಾವು ಮತ್ತು ನನ್ನ ಕೂಡ ಇದ್ದ ಗೆಳೆಯರು.
ಸರ್, ನಾನು ಇನ್ನೂ ಆಪ್ಷನ್ಸ್ ಹೇಳಿಲ್ಲ ನಿಮಗೆ.
ಮತ್ತು ನೀ ಕೇಳೋ ಪ್ರಶ್ನೆ ಹಂಗೆ ಐತೆ.
ಅದಕ್ಕೆ ಆಪ್ಷನ್ಸ್ ಹೇಳ್ತೀವಿ ನಾವು.
ಹಾಂ, ಹೇಳ ಮತ್ತ.
ಆಪ್ಷನ್ ಎ ಕೈ ಪಕ್ಷದ ಗ್ಯಾರಂಟಿ, ಆಪ್ಷನ್ ಬಿ ಅಭ್ಯರ್ಥಿಗಳ ಆಯ್ಕೆ, ಆಪ್ಷನ್ ಸಿ ಪಕ್ಷದ ಮೈತ್ರಿ, ಆಪ್ಷನ್ ಡಿ ನೀವೇ ಹೂ ಪಕ್ಷದ ಬನ ಬನ.
ನೀನು ಪ್ರಶ್ನೆ ಕೇಳೋದು ಕೇಳಿದೇವ, ಆದ್ರೆ ಆಪ್ಷನ್ನು ಒಟ್ಟ ಸರಿ ಇಲ್ಲ ನೋಡು. ಎಲ್ಲ ಯಾವ ಆಪ್ಷನ್ನೇ ಇದೆ, ಇದು ಆಪ್ಷನೇ ಅಲ್ಲ ನೋಡುವ. ಆಪ್ಷನ್ನು ಇರಬೇಕಾದದ್ದಿಲ್ಲ, ಅಲ್ಲಿರೋದೇ ಬೇರೆ ಐತಿ. ಆಪ್ಷನ್ ಇರಬೇಕಾದದ್ದೇನು ಗೊತ್ತೇನು? ಸರಿಯಾಗಿ ಕೇಳಿಸ್ಕೊ. ತಲೆಗೆ ಏನು ಬುದ್ಧಿ ಇಲ್ಲ ನಿನಗೆ? ಅವನು ಯಾವನ ಶಾಂತಪ್ಪನ ಬಾಯಿ ಬೆಣ್ಣೆ ಹಾಕೋನು, ಅವನು ಈ ಥರ ಆಪ್ಷನ್ ಕೊಡೋದು. ಆಪ್ಷನ್ ಇರಬೇಕಾದದ್ದು ಆಪ್ಷನ್ನೇ ಇಲ್ಲ. ಯಾವ್ದು ಗೊತ್ತೇನಾ? ಪರಮ ಪೂಜ್ಯ ತಂದೆ ಮಗ ಅವರೇ ಮುಖ್ಯ ಕಾರಣ. ಮೂರು ಕ್ಷೇತ್ರಾಗ ನಾವು ಸೋಲಿಕ್ಕ. ಅದೇ ಆಪ್ಷನ್ ಕೊಡದೆ ನೀನು ಸುಮ್ಮನೆ ಬೇರೆಯವ್ರಿಗೆಲ್ಲ ಏನೇನೋ ಹಚ್ಚಲಿಕ್ಕತ್ತೆ.
ಅದು ಅಲ್ಲ, ನಮ್ಗೆ ಪರಮ ಪೂಜ್ಯ ತಂದೆ ಮಗ ನಮ್ಮ ಆಪ್ಷನ್ ಅಲ್ಲಿ ಇಲ್ಲ. ನಾವು ಹೇಳಿದ್ದು ಆಪ್ಷನ್ ಅಲ್ಲಿ ನೀವು ಆನ್ಸರ್ ಹೇಳ್ಬೇಕು.
ನಿನ್ನ ಆಪ್ಷನ್
ಇದು ಆಟದ ರೂಲ್ಸ್ ಇರ್ತದೆ ನಮ್ಗೆ. ನೀವು ನಾವು ಕೊಟ್ಟಿದ್ದು ಆಪ್ಷನ್ ಅಲ್ಲಿ ನೀವು ಆನ್ಸರ್ ಹೇಳ್ಬೇಕು. ನಿಮ್ಮ ಆನ್ಸರ್ ಹೇಳ್ಕೊಂಡು ನಮ್ಗಾಗಲ್ಲ. ನಾವು ಸುಮ್ಮನೆ ಕೊಡಲ್ಲ ನಿಮ್ಗೆ ಒಂದ್ ಕೋಟಿ. ನೀವು ನಮ್ದು ಉತ್ತರಕ್ಕೆ ಆನ್ಸರ್ ಕೊಟ್ಟರೆ ನಾವು ನಿಮ್ಗೆ ಕೊಡ್ತೀವಿ ಒಂದ್ ಕೋಟಿ. ಇಲ್ಲಾಂದ್ರೆ ಒಂದ್ ಕೋಟಿನೂ ಕೊಡಲ್ಲ, ಒಂದ್ ಕೋಟಿನೂ ಕೊಡಲ್ಲ, ಒಂದು ರೂಪಾಯಿ ಸಿಂಗಲ್ ಪೈಸಾನು ನಾವು ಕೊಡಲ್ಲ ನಮ್ಮ ಆಟದಲ್ಲಿ ನಿಮ್ಗೆ.
ಈ ಅಯ್ಯೋ, ಕೋಟಿನೂ ಬೇಡ ಕೋತಿನೂ ಬೇಡ, ಹೋಗಬೇಕು. ಯಾಕಂದ್ರೆ ನಮಗೆ ಭಾಳ ಕೆಲಸ ಐತಿ. ನನಗೆ ಇದು ಯಾವುದೋ ಗೊತ್ತಿಲ್ಲ. ಇನ್ನು ಪ್ರಶ್ನೆಗೆಲ್ಲ ಏನಿದ್ರು ನಿಮ್ಮ ನೀನು ಆಟನಾರು ಗೆಲ್ಲಿಸ್ಕೋ.
ಸರ್ ನೀವು ಆಟ ಆಡ್ಬೇಕು, ನೀವು ನೀವು ಆಟ ಆಡ್ಬೇಕು ಸರ್, ನೀವೆಲ್ಲೂ ಹೋಗ್ಬಾರ್ದು
ಆಟ ಗೆದ್ದ ಮೇಲೆ ಅವ ಹೇಳ್ತಾನಲ್ಲ ನಮ್ಮ ಚಾಮರಾಜಪೇಟೆ ಕಂಜ ಶಬದ ಕಂಜ, ಅದನ್ನಾರು ಮಾಡ್ಕೋ. ಇಲ್ಲ ಪರಮ ಪೂಜೆ ತಂದೆ ಅವ್ರು ಕರೆಸಿ ಮೆಡಲಾರು ಕೊಡ್ಸು. ನನಗೆ ಕೆಲಸ ಐತಿ, ನನಗೆ ನಿನ್ನ ಪ್ರಶ್ನೆ ಸರಿ ಇಲ್ಲ, ಆಪ್ಷನ್ ಸರಿ ಇಲ್ಲ, ನಾನು ಹೋಗಕತ್ತೀನಿ.
ಸರ್. ಒಂದ್ ನಿಮಿಷ, ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ ಸರ್, ಅವಾಗಿಂದ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ಹೋಗ್ತಾ ಇಲ್ಲ. ದಯವಿಟ್ಟು ಹೋಗಿ ಸರ್, ಎದ್ದೋಗಿ ನೀವು.
ಎದ್ದೋಗಂತಿಲ್ಲ, ದೇವ್ರೊಳ್ಳೇದು ಮಾಡ್ತದ, ಥೂ ನಿನ್ನ ಜನ್ಮಕ್ಕೆ ಹೋಗು ಅಂತ ಅವ್ನು ಹೇಳಕತ್ತಾನಲ್ಲ ಸಮೀರ್ ಚಾಮರಾಜಪೇಟೆ, ಹಂಗೆ ಬೈದ್ಬಿಟ್ಟು ಹೋಗ್ತೀನಿ. ನಿನ್ನ ಬಾಯಾಗ ಹಿಟ್ಟು ಹಾಕು, ನಿನ್ನ ಬಾಯಾಗ ಜೋಳದ ರೊಟ್ಟಿ ಹಾಕು, ನಿನ್ನ ಬಾಯಾಗ ಮಂಜಾಳಾಗಲಿ. ನಾನು ಕರ್ಸಿ ಕರ್ಸಿ ಮಾಡಕತ್ತಿ ಈ ಬಾಟ್ಲಾಗ.
ಗೊತ್ತಿದೆ ನಮಗೆ ಟೈಮ್ ಆಯ್ತು ಅಂತ, ಅದಕ್ಕೆ ಇದನ್ನ ಬೇಗ ಕಳಿಸ್ಬಿಟ್ಟೆ.